ವಾವ್, ಬಟಾಟಿ ಹೋಳ್ಗೆ. ನೀವೇನು ಪರೋಟ ಅಂತೀರಿ, ಅದಕ್ಕೆ ನಾವು ಹೋಳ್ಗೆ ಅಂತ ಕರಿತೀವಿ. ಕುದಿಸಿದ ಬಟಾಟಿ ಹಿಂಗೆ ತುರ್ಕೋಬೇಕು ನೋಡ್ರಿ. ಆ ಬಟಾಟಿಗೆ ಅರ್ಶಿನ ಪುಡಿ, ಉಪ್ಪು, ಜೀರಿಗೆ, ಅಜ್ವಾನ, ಹಸಿ ಖಾರ ರುಬ್ಬಿದ್ದನ್ನು ಹಾಕೋಬೇಕು. ಅದನ್ನೆಲ್ಲ ಹಾಕ್ಕೊಂಡು ಅದು ಕೂಡುವಂಗೆ ಕೈ ಆಡಿಸ್ಬೇಕು ರೀ. ಹೂರ್ಣ ಬಟಾಟಿದು ಸಿದ್ಧ ಆಗಿರ್ತೈತಿ. ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಹೋಳ್ಗೆ ಹಿಟ್ಟಿನ ಹದಕ್ಕೆ ಹಿಟ್ಟು ನಾದ್ಕೋಬೇಕು. ಈಗ ಆ ಹೂರ್ಣ ಏನು ಸಿದ್ಧ ಆಗಿರ್ತೈತಿ, ಅದನ್ನು ನಾವು ಆ ಹಿಟ್ಟಿನೊಳಗೆ ತುಂಬ್ಕೋಬೇಕು. ಅದನ್ನು ತುಂಬಿಕೊಂಡು ಎಣ್ಣೆ ಹಚ್ಚಿ, ಇಲ್ಲ ಅಂದ್ರೆ ಹಿಟ್ಟು ಹಚ್ಚಿ ನೀವು ಲಟ್ಟಿಸ್ಬೋದು, ಕೈಲೇನು ತಟ್ಬೋದು. ಲಟ್ಸಿದ ನಂತರ ನಾವೇನು ಮಾಡಬೇಕು, ಆ ಹಂಚಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಇದನ್ನು ಬೇಯಿಸ್ಬೇಕು. ನೀವು ಮ್ಯಾಲೆ ಬೇಕಂದ್ರೂ ಎಣ್ಣೆ ಹಾಕ್ಕೋಬೋದು. ನೋಡಿರಿ, ಬಟಾಟೆ ಹೋಳ್ಗೆ ಅಥವಾ ಪರೋಟ, ಭಾರಿ ರುಚಿ ರುಚಿ ಪರೋಟ ಸಿದ್ಧ ಆಗ್ಯಾವು. ಇದನ್ನು ನೀವು ಮನ್ಯಾಗ ಬೆಣ್ಣೆ ಸಾಸ್ ಹಚ್ಕೊಂಡು ತಿನ್ಬೋದು, ಮಸ್ತಾಗಿರ್ತಾವೆ. ಮಾಡಿ ನೋಡಿರಿ ಬಟಾಟೆ ಹೋಳ್ಗೆ. ಧನ್ಯವಾದಗಳು.